Hello guys, ಎಲ್ಲರಿಗೂ Bhargav creation BC creation YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಮ್ಮ ಚಿತ್ರದುರ್ಗದಲ್ಲಿ ಗಣಪತಿಗಳನ್ನ ಮಾಡ್ತಾನೆ ಇರಲಿಲ್ಲ ಈ ವರ್ಷ. ಇಲ್ಲಿ ಚೇಳುಗುಡ್ಡದಲ್ಲಿ ಮಾಡ್ತಿದ್ರು, ಅಲ್ಲೂ ಕೂಡ ಈ ವರ್ಷ ಮಾಡ್ತಿಲ್ಲ. ಮತ್ತು ಚಿಕ್ಕಪೇಟೆಯಲ್ಲೇ ಒಬ್ಬರು ಮಾಡ್ತಾರೆ, ಅವ್ರು ಪ್ರತಿ ವರ್ಷ ಗಣಪತಿಗಳು ಮಾಡ್ತಾರೆ. ಸಣ್ಣ ಗಣಪತಿಯಿಂದ 7ರಿಂದ 8 ಅಡಿ ಗಣಪತಿಗಳು ಮಾಡ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಕಡೆಯಿಂದ ಬಂದು ಗಣಪತಿಗಳನ್ನ ಮಾಡ್ತಿದ್ರು, ಆದರೆ ಈ ವರ್ಷ ಎಲ್ಲೂ ಮಾಡ್ತಿಲ್ಲ. ಆದರೆ ಈ ವರ್ಷ ಮಾಡ್ತಿದ್ದಾರೆ. ತುಂಬ ಗಣಪತಿಗಳಿದಾವೆ, ಆದರೆ ಯಾರಿಗೂ ಗೊತ್ತಿಲ್ಲ. ನಮ್ಮ ದುರ್ಗದ ಜನತೆಗೆ ಯಾರಿಗೂ ಗೊತ್ತಿಲ್ಲ ಆ ಗಣಪತಿಗಳು ಮಾಡ್ತಿರೋ ಜಾಗ. ಆ ಜಾಗ ನೋಡ್ತೀರಾ, ಆ ಜಾಗ ಯಾವುದು ಅಂತ ನಿಮಗೆ ಹೇಳೋಕ್ಕಿಂತ ಮುಂಚೆ ನನ್ನ ವೀಡಿಯೋ ಫುಲ್ ನೋಡಬೇಕು. ಆದರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಲೊಕೇಶನ್ ಹೇಳೋದಿಲ್ಲ, ಯಾಕಂತಂದರೆ ಇದೊಂದು ಶಾರ್ಟ್ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ಫುಲ್ ಡೀಟೇಲಾಗಿ ಯಾವ ಗಣಪತಿಗಳಿದಾವೆ, ಏನು ಎತ್ತ ಅಂತ ಫುಲ್ ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತೀನಿ. ಅದರಲ್ಲಿ ಲೊಕೇಶನ್ನು, ಫೋನ್ ನಂಬರೆಲ್ಲ ಹಾಕ್ತೀನಿ. ಬಂದು ನೀವೇನಾರು ಆರ್ಡ್ರಿಗೆ ಮಾತ್ರ ತೊಗೊಳಲ್ಲ. ಇವಾಗ ಏನಿದ್ರು ಬುಕ್ಕಿಂಗ್ ಮಾಡ್ಕೋಬೇಕಷ್ಟೇ. ಇರೋ ಗಣಪತಿಗಳ್ನೇ ಬುಕ್ಕಿಂಗ್ ಮಾಡ್ಕೋಬೇಕು. ಇಲ್ಲಿ ಸುಮಾರು ಒಂದು 100ರಿಂದ 150 ಗಣಪತಿಗಳು ಇದ್ದಾವೆ. ಇವಾಗ ಬುಕ್ಕಿಂಗ್ ಕೊಟ್ಟರೆ, ಅಲ್ಲ ಆರ್ಡ್ರ್ ಕೊಟ್ಟರೆ ಮಾಡ್ಕೊಡಲ್ಲಂತೆ ಅವರು. ಏನಿದ್ರು ಬುಕ್ಕಿಂಗ್ ಮಾಡ್ಕೋಬೇಕು ಇರೋ ಗಣಪತಿ ಒಳಗೆ. ಇರೋ ಗಣಪತಿಗಳು ತುಂಬ IT ಆಗಿದ್ದಾವೆ. ತುಂಬ ಒಂದೊಂದು ಗಣಪತಿನೂ ಒಂದೊಂದು ವೆರೈಟಿನ ತೋರಿಸುತ್ತೆ ಗಣಪತಿಗಳು. ಅದಕ್ಕಿಂತ ಮುಂಚೆ ಒಂದೇ ಒಂದು ಗಣಪತಿ ತೋರಿಸ್ತೀನಿ, ದೊಡ್ಡ ಗಣಪತಿ. ಈ ಒಂದು ವಿಡಿಯೋದಲ್ಲಿ ಅದೊಂದೇ ಗಣಪತಿ ತೋರಿಸ್ತೀನಿ, ಬನ್ನಿ.
दैवत मुझा विनायका.
ಇದೇ ನೋಡ್ತೀರಲ್ಲ ಗಾಯ್ಸ್, ಸುಮಾರು 10ರಿಂದ 10 ಅಡಿ ಗಣಪತಿ ಇದೆ. 13 ಅಡಿ ಅಣ್ಣ, 13 ಅಡಿ ಗಣಪತಿ ಅಂತ ಇದು. ಅದು ಅಣ್ಣ ಎರಡು 13 ಅಡಿ ಗಣಪತಿಗಳು ನೀವು ನೋಡ್ತಿರೋದು ಗಾಯ್ಸ್. ಏನು ನೋಡ್ತಿದ್ದೀರೋ ಇದು 13 ಅಡಿ ಗಣಪತಿ. ಈ ಒಂದು ವಿಡಿಯೋದಲ್ಲಿ ಇದೊಂದು ಗಣಪತಿ ತೋರಿಸಿರ್ತೀನಿ. ನೆಕ್ಸ್ಟ್ ನಿಮಗೆ ಗಣಪತಿಗಳು ಫುಲ್ ಯಾವ್ಯಾವ ಥರ ಇದಾವೆ ಅಂತಂದರೆ ನಾಳೆ ಒಂದು ವಿಡಿಯೋ ಬರುತ್ತೆ ನಿಮಗೆ. ನಾಳೆ ಸಂಜೆ ಇಲ್ಲ ನಾಡಿದ್ದು, ಆಲ್ಮೋಸ್ಟ್ ಅಲ್ಲಿ ನಾಡಿದ್ದೇ ಹಾಕೋದು ವಿಡಿಯೋನ. ಅದರಲ್ಲಿ ಫುಲ್ಲು ಎಷ್ಟು ಗಣಪತಿ ಅದಾವೆ, ಯಾವ್ಯಾವ ಡಿಸೈನ್ ಇದಾವೆ ಗಣಪತಿಗಳು, ಅದರ ಎಲ್ಲ ಮಾಹಿತಿ ಕೊಡ್ತೀನಿ. ಇವತ್ತು ಈ ವಿಡಿಯೋನ ನೋಡ್ತೀರಲ್ಲ ದೊಡ್ಡ ಗಣಪತಿದು, ಬೇಗ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೇಲ್ ಆಗಿಬಿಡ್ತಾವೆ ಗಣಪತಿಗಳು.
महाद्वार या नगरीचा तो राजा विनायका, राजा विनायका तू राजा विनायका, राजा विनायका तू राजा विनायका.